ಸಿದ್ದೇಶ್ ಕಾತ್ರಿಕೆಹಟ್ಟಿ. ನಾನೊಬ್ಬ ಕನ್ನಡ ಕ್ಷೇತ್ರದಲ್ಲಿ ಪಿ ಎಚ್ ಡಿ ಮಾಡಿರೋದ್ರಿಂದ ನನ್ಗೆ ಆ ಥರ ಅನುಭವ ಇತ್ತು. ಆ ಕಾರಣಕ್ಕೆ ಆ ಕಾರಣಕ್ಕಾಗಿ ನಾನು ದೇವದಾಸಿಯ ಪದ್ಧತಿ ಮೇಲೆ ಬಂದಿರತಕ್ಕಂಥ ಅನೇಕ ಅಧ್ಯಯನಗಳನ್ನ ಗುರುಗಳ ಮಾರ್ಗದರ್ಶನ, ಸಲಹೆ, ಸೂಚನೆಗೆ ಆಧರಿಸಿ ನಾನು ಹೋಗ್ತೀನಿ ಕ್ಷೇತ್ರಕ್ಕೆ. ಅಂದ್ರೆ ನಾ ಅವುಗಳನ್ನ ಪರಿಸ್ಥಿತಿಯಿಂದ ಬಂದಿರತಕ್ಕಂಥ ಕೆಲವು ಕೆಳವರ್ಗದ ದೇವದಾಸಿಯರನ್ನು ನಾನು ನೋಡ್ತಾ ಇದ್ದೇನೆ. ಮತ್ತೆ ಆ ಪ್ರಭುತ್ವ ಕೇಂದ್ರಿತವಾದ ಮೇಲ್ವರ್ಗದ ಆ ಅಂದ್ರೆ ಕಲಾತ್ಮಕವಾಗಿರ್ತಕ್ಕಂಥ ಪಡಿಸ್ಕೊಂಡಿರ್ತಕ್ಕಂಥ ಕೆಲವು ಸಮುದಾಯಗಳನ್ನ ನಾನು ನೋಡಿದ್ದೀನಿ, ಅಂದ್ರೆ ಗ- ಆ, ಆ ಚಿಂತನೆಗಳನ್ನ ಗಮನಿಸಿದ್ದೀನಿ. ಮುಖ್ಯವಾಗಿ ಬೆಳಗಾವಿಯಲ್ಲಿ ಸವದತ್ತಿ ಭಾಗದಲ್ಲಿ ಸಹಿತ ಮೇಲ್ವರ್ಗದ ಜೈನ ಸಮುದಾಯದಲ್ಲಿ ಸಹಿ- ಸಹಿತ ಜೈನ ಮಹಿಳೆ ದೇವದಾಸಿ ಆಗಿರುವ ಆ ಅಂಶವನ್ನ ಯಲ್ಲಮ್ಮ ಒಂದು ಜಾನಪದ ಅಧ್ಯಯನ ಎಂಬ ಕೃತಿಯನ್ನು ನಾವು ಕಾಣ್ತೇವೆ. ಅಂದ್ರೆ ಎ ಚಂದ್ರಪ್ಪ ಯಲ್ಲಮ್ಮ ಜಾನಪದ ಅಧ್ಯಯನ ಕೃತಿಯಲ್ಲಿ ಗಮ್ ಗುರುತಿಸಿರೋದನ್ನು ಕಾಣ್ತೇವೆ. ಆ ದೇವದಾಸಿ ಪದ್ಧತಿಗೆ ಅನೇಕ ಮುಖಗಳಿದಾವೆ, ಅನೇಕ ಹಿನ್ನೆಲೆಗಳಿದಾವೆ. ಈಗ ತಾನೇ ರಾಜಣ್ಣನವರು ನಾವು ದೇ ದಲಿತ ಸಂಘರ್ಷ ಸಮಿತಿಯಿಂದ ದೇವದಾಸಿ ಪದ್ಧತಿಯನ್ನ ಹೋಗಲಾಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ವಿ ಇಲ್ಲಿ ಕೂಡ್ಲಿಗಿ ಭಾಗದ ಹಳೆ ಊರುಗಳಲ್ಲಿ ಅಂತ ಅವರು ಆ ಅಂಶವನ್ನು ಹೇಳಿದ್ರು. ನಾನು ದೇವ ಅಂದ್ರೆ ಕೂಡ್ಲಿ ಭಾಗದ ಕೆಲವು ಭಾಗದ ಹಳೆ ಊರಿನ ದೇವದಾಸಿಯ ತಾಯಿಯರನ್ನ, ಮಹಿಳೆಯರನ್ನ ನೋಡಿದಾಗ, ಕೇಳಿಸ್ಕೊಂಡಾಗ ಅವರಲ್ಲಿ ಆಕ್ರೋಶ ಇತ್ತು. ಈ ಸರ್ಕಾರಗಳ ಬದ್- ಬಗ್ಗೆ, ವ್ಯವಸ್ಥೆ ಬಗ್ಗೆ ಕ್ರೋ ಅಂದ್ರೆ ಒಂಥರ ಪ್ರತಿಕ್ರಿಯೆಗಳಿತ್ತು. ದೇವ ಅಂದ್ರೆ ದೇವದಾಸಿಯರಂದ್ರೆ ಪುಸ್ತಕ ಬರೆಯರ ಅನ್ನೋ ತರ ನಮ್ಮನ್ನ ಸಿಟ್ಟಿನಿಂದ ಬೈತಾ ಇದ್ರು. ಒಂದು ಕಡೆಗೆ ರಿಜಿಸ್ಟರ್ ಆಗಿದ್ದರೆ ಸೌಲಭ್ಯ ತಕೊಳ್ತಾ ಇದಾರೆ, ಇನ್ನೊಂದ್ ಕಡೆ ಅಂಬೇಡ್ಕರ್ ಕಾನೋ ಕಾಲೋನಿಯಲ್ಲಿ ಬಹುತೇಕ ದೇವದಾಸಿ ಮಹಿಳೆಯರು ಅವರು ರಿಜಿಸ್ಟರ್ ಆಗಲ್ಲ. ಕಾರಣ ನಮ್ಮ ಸಂಘಟನೆಗಳಿಂದ ಹೇಳಿದ್ದಾರೆ, ನಮ್ ಕೆಟ್ಟ ಹೆಸರು ಬರ್ತೀನಿ, ರಿಜಿಸ್ಟರ್ ಮಾಡ್ಕೊಳ್ಬೇಡ್ರಿ ಅಂತ. ಎಲ್ಲಾ ಅಂಶಗಳನ್ನ ಹೇಳಲ್ಲ. ಕೂಡ್ಲಿಗಿ ಭಾಗದಲ್ಲಿ ಉನ್- ಉನ್ನತ ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಂಚಾಯತ್ ವೈಸ್ ಕೆಲವು ಅಂಕಿ ಅಂಶಗಳನ್ನ ಪ್ರಾದೇಶಿಕವಾಗಿ ಹ್ಮ್, ಪಟ್ಟಣ ಸ- ಪಟ್ಟಣವಾರು, ಹಳ್ಳಿಗಳ ವಾರನ ಸಂಗ್ರಹಣ ಮಾಡಿಕೊಂಡಿದ್ದೇನೆ. ಅದರ ಸಮಸ್ಯೆಗಳನ್ನ, ಪ್ರಕರಣಗಳನ್ನ, ಧಾರ್ಮಿಕ ಪ್ರಕರಣಗಳನ್ನ, ಸಾಮಾಜಿಕ ಸಂಗತಿಗಳನ್ನ, ಆರ್ಥಿಕ ಪರಿಸ್ಥಿತಿಗಳನ್ನ, ಹೀಗೆ ಮಾನಸಿಕ ತೊಳಲಾಟಗಳನ್ನ ನಾನು ಸಂಗ್ರಹಿಸಿಕೊಂಡಿದ್ದೇನೆ. ಪಾಪಮ್ಮ ಅಂತ ಒಬ್ಬ ಅಜ್ಜಿ ತೀರ್ಕೊಂಡ್ರು ಇತ್ತೀಚೆಗೆ. ಅವರು ದೇವದಾಸಿಯರಾಗಿದ್ರು. ಅದೇ ಆದ್ರೆ ಜಾತಿಯನ್ನು ಹೇಳಕೂಡದು. ಆದ್ರೆ ವ- ಪ್ರಶಿಷ್ಟ ಜಾತಿಯ ನೆಲೆಯಲ್ಲಿ ಅವರು ಆ, ಒಟ್ಟು ನಾನು ಕೆಲವು ಗುರ್ಸ್ಕೊಂಡಿದ್ದೀನಿ ಸೂಕ್ಷ್ಮವಾಗಿ. ಅವ್ರು ಏನ್ ಹೇಳ್ತಾರೆ, ನೋಡಪ್ಪ, ನಾನು ಗ್ರಾಮ ದೇವತೆಗೆ ಪೂಜಾರಿಯಾಗಿ ನಡೆದುಕೊಳ್ಳುತ್ತೇನೆ, ಪೂಜಾರಿಣಿಯಾಗಿ ನಡೆದುಕೊಳ್ಳುತ್ತೇನೆ, ಬೇಕಾದ್ರೆ ನೋಡು ಅಂತ ಬಾಂಡ್ ಪೇಪರ್ ಬಂದು ತೋರಿಸ್ಕೊಳ್ತಾರೆ. ನಾನು ದೇವದಾಸಿಯಾಗಿದ್ದೇನೆ, ನಾನು ಸೌಲಭ್ಯಗಳನ್ನ ತಗೊಳ್ತಾ ಇಲ್ಲ ಅಂತ ಅವರು ಬಾಂಡ್ ಪೇಪರ್ ಅನ್ನು ಬರ್ಕೊಂಡಿದ್ದಾರೆ. ಇದು ಅಂದ್ರೆ ಹಳ್ಳಿಗಳಲ್ಲಿ ದೇವದಾಸಿ ಮಹಿಳೆಯರು ಕೃಷಿ ಚಟುವಟಿಕೆಗಳಲ್ಲಿ ಕೂಲಿ ಕಾರ್ಮಿಕರಾಗಿ ದೇವದಾಸಿ ಪದ್ಧತಿ ನಮ್ ಸಂಬಂಧನೇ ಇಲ್ಲ ಅನ್ನೋ ತರ ಒಂದು ಜೀವಿತ ಅಂದ್ರೆ ಜ- ಒಂದು ಗಂಡ ಹೆಂಡತಿ ತರ ಜೀ ಜೀವನ ಮಾಡುವಂತ ಒಂದು ಕ್ರಮ ಇದೆ. ಇನ್ನು ಪಟ್ಟಣದಲ್ಲಿ ಈ ಗಣಿಗಾರಿಕೆ ನಂತರ ಅದ್ರ ಪರಿಸ್ಥಿತಿ ವಿಕೋಪಕ್ಕಾದಾಗ ನಾವು ಕೊರೋನಾ ಬಂದು ಹೇಗೆ ತೀರ್ಕೊಂಡ್ರು ಹಾಗೆ ಎಚ್ ಐ ಬಂದು ತೀರ್ಕೊಳ್ತಾರೆ ಇಲ್ಲಿ. ಇನ್ನು ನಮ್ಮ ಅನೇಕ ಥಿಯರಿಗಳನ್ನ ಕಾರ್ಲ್ ಮಾರ್ಕ್ಸ್, ಅಂಬೇಡ್ಕರ್ ಈ ತರ ವಿಚಾರಗಳು ನೋಡ್ದ ಹೋದ್ರ ಹೋದಾಗ ಅಂಬೇಡ್ಕರ್ ಅವರು ಒಂದ್ ಕಡೆಗೆ ಹೇಳ್ತಾರೆ, ಆ ಮುಂಬೈ ನಗರದಲ್ಲಿ ಆ, ಕಾಮಟಿಪುರದಲ್ಲಿ ಈ ತೃತೀಯ ಲಿಂಗ ಸಮಾಜಗಳಿಗೆ ಮತ್ತೆ ದೇವದಾಸಿ ಮಹಿಳೆಯರಿಗೆ ಹೇಳ್ತಾರೆ, ನೀವು ಸ್ವಾಭಿಮಾನದಿಂದ ಬದುಕ್ತಾ ಹೋದ್ರೆ ಒಂದು ಚಡಿಯೇಟನ್ನು ಕೊಟ್ಟು ನಿಮ್ಮನ್ನ ಈ ವ್ಯವಸ್ಥೆಯಿಂದ ಹೊರಗಾಕ್ತೀನಿ ನೋಡ್ರಿ, ಸ್ವಾಭಿಮಾನದಿಂದ ಬದುಕ್ರ ಅಂತ ಹೇಳ್ತಾರೆ. ಅದೇ ರೀತಿ ಇತ್ತೀಚೆಗೆ ನಮ್ಮ ಮಾನ್ಯ ಶಾಸಕರು ಅಂಬೇಡ್ಕರ್ ಕಾಲೋನಿಗಳಲ್ಲಿ, ಎಸ್ ಟಿ ಕಾಲೋನಿ ಹೋಗಿ ದೇವದಾಸಿ ಮಹಿಳೆಯರ ಹತ್ರ ಹೋಗಿ ಕೇಕ್ ಅನ್ನು ಕಟ್ಟಿಸಿ ಸಂಭ್ರಮವನ್ನು ಆಚರಿಸ್ತಾರೆ. ನಮ್ಮ ತಾಯಿ ರೂಪದ ತಾಯಿ ಸಮಾನರಾದ ಕೊತ್ಲ ಮೇಡಮ್ ಅವರು ಕೂಡ್ಲಿಗಿ ದೇವದಾಸ್ ಪದ್ಧತಿಯನ್ನ ಸ ಪಿ ಎಚ್ ಡಿ ಮಾಡೋ ಕಾಲಕ್ಕೆ ಅವರು ಅನೇಕ ಸಮಸ್ಯೆ ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ. ಇತ್ತೀಚೆಗೆ ಸಿದ್ದರಾಮಯ್ಯ ಸರ್ಕಾರ ಸಹಿತ ದೇವದಾಸಿ ಮರು ಸರ್ವೆಗೆ ಸಮೀಕ್ಷೆ ಕೊಟ್ಟಿದೆ. ಈಗ ಅಧಿಕೃತವಾಗಿ ನಾವು ದೇವದಾಸಿ ಪದ್ಧತಿಯನ್ನ ಆ, ಸರ್ಕಾರ ಕಟೀಲ್ ಕಡೆಯಿಂದ ತಾಲೂಕು ಮಟ್ಟದಲ್ಲಿ ಅದನ್ನ ಸರ್ವೆ ಮಾಡ್ತಾರೆ, ಸಿದ್ಧಪಡಿಸ್ತಾರೆ. ನಾವು ಸಹಿತ ಸರ್ವೆ ಮಾಡಿ ಸಾಯ- ಶಾಸಕ ಸರ್ಕಾರದ ಮೂಲಕ ಸಿಎಂ ಕಾರ್ಯದರ್ಶಿಗೆ ಕೊಡ್ತಿದೀವಿ. ಆದ್ರೂ ಸಹಿತ ಅದರ ಅದರಲ್ಲಿ ಇನ್ನೊಂದ್ ಕಡೆಗೆ ಕೂಡ್ಲಿಗಿ ಅಂದ್ರೆ ಒಂದ್ ಕಡೆ ಹಳ್ಳಿಗಳಿರ್ತಕ್ಕಂಥ ದೇವದಾಸಿಯರು ಮಕ್ಕಳು ಚಿಕ್ಕಮಗಳೂರು ಕಾಫಿ ಎಸ್ಟೇಟ್ ಕೂಲಿ ಹೋಗಿ ಅಲ್ಲಿನ ಮೇಲ್ವರ್ಗದ ಮುಸ್ಲಿಂ ಸಮಾಜ, ಲಿಂಗಾಯತ್ ಸಮಾಜ ಮಹಿಳೆಯರ ಆ ಮಕ್ಕಳನ್ನ ಮದುವೆಯಾಗಿ ಅವರು ಆ ಪದ್ಧತಿಯಿಂದ ಹೊರಗೆ ಬರುವ, ಮತ್ತೆ ಇಲ್ಲಿನ ಪಟ್ಟಣದಲ್ಲಿರ್ತಕ್ಕಂಥ ಕಲಾ ಮೂಲಕ ಹೊರಗೆ ಬರುವ, ಇನ್ನೊಂದ್ ಕಡೆಗೆ ಶಿಕ್ಷಕರಾಗುವ, ಪೊಲೀಸರಾಗುವ, ಬೇರೆ ಬೇರೆ ರೂಪದಲ್ಲಿ ತೆರೆದುಕೊಳ್ತಕ್ಕಂಥ ಸಮಾಜದಿಂದ ಹೊರತಕ್ಕ ಹೊರ ಹೊರಗೆ ಬರ್ತಕ್ಕಂಥ ಅನೇಕ ಬದಲಾವಣೆಗಳನ್ನು ಕಾಣ್ತಿದೀವಿ. ಅವ್ರಿಗೆ ಮಕ್ಕಳಿಗೆ ಶಾಲೆಗಳಿಗೆ ಹೋದಾಗ ಸಮಸ್ಯೆಗಳಾಗ್ತವೆ. ಎಚ್ ಐ ವಿ ತಾಯಿಗೆ ಮಕ್ಕಳ ಸಮಸ್ಯೆ ಆಗ್ತದೆ. ಅದ್ರ ಸಮಸ್ಯೆಗಳು ಅಂದ್ರೆ ಅವರ ಒಬ್ಬ ಒಂದೊಂದು ಕಥನ, ಒಂದು ಪುಸ್ತಕ ಒಂದೊಂದು ಕಥನ ಹೇಗಿದೆ ಅದೇ ತರ ನಾನಾ ಅನೇಕ ಕಥನಗಳು, ಅನೇಕ ಸಮಸ್ಯೆಗಳು, ದುಃಖಗಳು, ನೋವುಗಳು, ನಲಿವುಗಳಿದಾವೆ. ಪರಿಸ್ಥಿತಿಯಿಂದ ನರಳಾಡ್ತಾ ಇದ್ದಾರೆ. ಯಾರು ಅಭಿವೃದ್ಧಿಯನ್ನು ವಿರೋಧಿಸ್ತಾರೋ ಅವ್ರು ದೇವದಾಸ್ ಪದ್ಧತಿಯನ್ನು ವಿರೋಧಿಸ್ತಾ ಇದಾರೆ.